ನಿಜವಾಗಿಯೂ ಮತಗಟ್ಟೆ ಸಮೀಕ್ಷೆಗಳನ್ನ ಅಂದ್ರೆ ಎಕ್ಸಿಟ್ ಪೋಲ್ಗಳನ್ನ ನಾವು ನಂಬಬಹುದಾ ಅಥವಾ ಅವು ರಾಜಕೀಯ ಪ್ರಭಾವದ ಮತ್ತೊಂದು ಸಾಧನವ? ಈ ಸಮೀಕ್ಷಾ ಏಜೆನ್ಸಿಗಳಿಗೆ ಯಾರು ಹಣ ಒದಗಿಸ್ತಾರೆ ಮತ್ತು ಅವುಗಳಲ್ಲಿ ತಮ್ಮ ವಿಧಾನದ ಬಗ್ಗೆ ಅವು ರಹಸ್ಯ ಕಾಪಾಡಿಕೊಳ್ಳೋದು ಯಾಕೆ? ಒಂದೇ ಚುನಾವಣೆಯ ಬಗ್ಗೆ ಬೇರೆ ಬೇರೆ ಏಜೆನ್ಸಿಗಳು ಬೇರೆ ಬೇರೆ ಫಲಿತಾಂಶಗಳನ್ನ ಊಹಿಸೋದು ಯಾಕೆ? ಫಲಿತಾಂಶ ಪ್ರಕಟಣೆಗೆ ಮೊದಲೇ ರಾಜಕೀಯ ಪಕ್ಷಗಳು ತಮ್ಮದೇ ನಿರೂಪಣೆಗಳಿಗಾಗಿ ಮತಗಟ್ಟೆ ಸಮೀಕ್ಷೆಗಳನ್ನ ಹೇಗೆ ಬಳಸ್ಕೊಳ್ಳುತ್ತವೆ? ಮತಗಟ್ಟೆ ಸಮೀಕ್ಷೆಗಳು ವೈಜ್ಞಾನಿಕನ ಅಥವಾ ಮಾಧ್ಯಮ ಪ್ರಚಾರಕ್ಕಾಗಿ ವಿನ್ಯಾಸಗೊಳಿಸಲಾದಂತಹ ವ್ಯವಹಾರ ಮಾದರಿನ? ಮತಗಟ್ಟೆ ಸಮೀಕ್ಷೆಗಳು ಸಂಪೂರ್ಣವಾಗಿ ತಪ್ಪಾದಾಗ ಏನಾಗತ್ತೆ? ಅದಕ್ಕೆ ಯಾರನ್ನ ಹೊಣೆಗಾರರನ್ನಾಗಿ ಮಾಡಲಾಗತ್ತೆ? ಭಾರತೀಯ ಚುನಾವಣಾ ವ್ಯವಸ್ಥೆ ಪಾರದರ್ಶಕವಾಗಿದೆಯಾ ಅಥವಾ ಅದು ಕಾನೂನಾತ್ಮಕ ಅಸ್ಪಷ್ಟತೆ ವಲಯದೊಳಗಿನ ವ್ಯವಹಾರವಾಗಿದೆಯಾ? ಪ್ರತಿ ಚುನಾವಣೆಯಲ್ಲಿ ಈ ಸಮೀಕ್ಷೆಗಳು ಎಕ್ಸಿಟ್ ಪೋಲ್ಗಳು ಸೃಷ್ಟಿಸುವಂತಹ ಹವಾ, ಅವುಗಳು ನಿರ್ಮಿಸುವಂತಹ ರಾಜಕೀಯ ವಾತಾವರಣ ಇವೆಲ್ಲವನ್ನ ನೋಡಿರುವ ನಮಗೆ ಈ ಎಕ್ಸಿಟ್ ಪೋಲ್ಗಳ ಬಗ್ಗೆ ಎಷ್ಟು ಗೊತ್ತು? ಈ ಎಕ್ಸಿಟ್ ಪೋಲ್ಗಳ ನಿಜವಾದ ಬಂಡವಾಳ ಏನು ಅನ್ನೋದನ್ನ ಒಂದು ತನಿಖಾ ವರದಿಯ ಆಧಾರದಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಈ ಎಕ್ಸಿಟ್ ಪೋಲ್ಗಳ ವಿಶ್ವಾಸಾರ್ಹತೆಯ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಎಷ್ಟೋ ಸಲ ಮತಗಟ್ಟೆ ಸಮೀಕ್ಷೆಗಳು ಹೇಳೋದೇ ಒಂದು, ಹಾಗೆ ಫಲಿತಾಂಶ ಬಂದಾಗಿನ ಕಥೆನೇ ಇನ್ನೊಂದು. ಅವು ಬಹಳ ಸಲ ನಂಬಿಕೆಗೆ ಅರ್ಹ ಅಲ್ಲ ಅನ್ನುವಂತಾಗಿರೋದು ನಿಜ. ಅವುಗಳ ವಿಧಾನಗಳೇ ಅಸ್ಪಷ್ಟವಾಗಿರುತ್ತವೆ. ಅವು ಪಡೆಯುವಂತಹ ಸ್ಯಾಂಪಲ್ ಮತ್ತು ಅದರ ಆಧಾರದ ಮೇಲೆ ಮಾಡುವಂತಹ ಊಹೆ ವೈಜ್ಞಾನಿಕ ಅಂತೇನೂ ಅನ್ಸೋದಿಲ್ಲ. ಭಾರತದಲ್ಲಿ ಹೆಚ್ಚಿನ ಏಜೆನ್ಸಿಗಳು ಕಾರ್ಯನಿರ್ವಹಿಸುವ ಪಾರದರ್ಶಕವಲ್ಲದ ರೀತಿಯನ್ನ ದಿ ಪ್ರಿಂಟ್ನ ಅಪೂರ್ವ ಮಂದಾನಿ ತಮ್ಮ ತನಿಖಾ ವರದಿಯಲ್ಲಿ ಬಯಲು ಮಾಡಿದ್ದಾರೆ. ಮೊನ್ನೆ ದೆಹಲಿ ಚುನಾವಣೆಯ ಮತಗಟ್ಟೆ ಸಮೀಕ್ಷೆಯಲ್ಲಿ ಇಪ್ಪತ್ತೇಳು ವರ್ಷಗಳ ನಂತರ ಬಿಜೆಪಿ ಗೆಲ್ಲೋದ್ರ ಬಗ್ಗೆ ಬಹುತೇಕ ಮತಗಟ್ಟೆ ಸಮೀಕ್ಷೆಗಳು ಹೇಳಿದ್ವು. ಆದ್ರೆ ತೆಲಂಗಾಣ ಮೂಲದ K K surveys and strategies ಅಂದ್ರೆ ಕೆ ಕೆ ಎಸ್ ಅನ್ನುವಂಥ ಏಜೆನ್ಸಿ ಎ ಎ ಪಿ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತು. ಅದು ತಾನು ಮಾಡಿದಂಥ ಸೀಟುಗಳ ಊಹೆಯನ್ನ ಯಾವುದೇ ಮತ ಹಂಚಿಕೆ ಪ್ರಮಾಣದ ಪ್ರಸ್ತಾಪ ಇಲ್ಲದೆ ಪ್ರಸಾರ ಮಾಡ್ತು. ಅದ್ರ ವಿಧಾನ ಅಸಾಂಪ್ರದಾಯಿಕ ಅನ್ನುವಂತಿತ್ತು. ಸ್ಯಾಂಪಲ್ನ ಗಾತ್ರದ ಬಗ್ಗೆ ನಂಬಿಕೆ ಇಲ್ಲದಿರೋದೇ ತಮ್ಮ ಯಶಸ್ಸಿನ ಮಂತ್ರವಾಗಿದೆ ಅಂತ ಕೆ ಕೆ ಎಸ್ ವಕ್ತಾರರು ಹೇಳಿದ್ರು. ಭಾವನೆಗಳನ್ನು ವಿಶ್ವಾಸದಿಂದ ಅಳೆಯೋದು ಮುಖ್ಯ, ಆದ್ರಿಂದ ಸ್ಯಾಂಪಲ್ ಗಾತ್ರದ ಬಗ್ಗೆ ಸ್ಪಷ್ಟವಾದಂತಹ ಚಿತ್ರ ಕೊಡೋದಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರು ಹೇಳಿದ್ರು ಅಂತ ಮಂದಾನಿ ಆ ಒಂದು ವರದಿಯಲ್ಲಿ ಪ್ರಸ್ತಾಪಿಸ್ತಾರೆ. ಸರ್ವೆಯ ಮಾದರಿ ಗಾತ್ರವನ್ನ ನಂಬಬೇಡಿ ಅನ್ನೋದು ಆ ಏಜೆನ್ಸಿಯ ಸಲಹೆಯಾಗಿತ್ತು. ಅಲ್ಲದೆ ಅದರ ಡೇಟಾ ಕೇವಲ ಮತದಾನದ ದಿನಕ್ಕೆ ಸೀಮಿತ ಆಗಿರಲಿಲ್ಲ. ಫೆಬ್ರವರಿ ಐದರಂದು ನಡೆದಂತಹ ವಿಧಾನಸಭಾ ಚುನಾವಣೆಗೂ ಮುನ್ನ ಅಂದ್ರೆ ಡಿಸೆಂಬರ್ ಮತ್ತೆ ಜನವರಿ ಈ ಎರಡು ತಿಂಗಳುಗಳಲ್ಲಿ ಅದು ಡೇಟಾ ಸಂಗ್ರಹಿಸಿತ್ತು ಅನ್ನೋದನ್ನ ಸಂಸ್ಥೆ ವಕ್ತಾರರು ಹೇಳಿದ್ರು. ಭಾರತದಲ್ಲಿ ಮತಗಟ್ಟೆ ಸಮೀಕ್ಷೆಗಳು ಮತದಾನದ ಹೊತ್ತಿನಲ್ಲಿ ಆಯ್ದ ಮತದಾರರನ್ನ ಮಾತಾಡಿಸಿದಾಗ ಅವರಿಂದ ಆ ಹೊತ್ತಿಗೆ ಬರುವಂತಹ ಉತ್ತರಗಳನ್ನ ಆಧರಿಸಿ ಮಾಡುವಂತಹ ಊಹೆಯ ಮೇಲೆ ನಿಲ್ಲುತ್ತವೆ.
ಮತಗಟ್ಟೆ ಸಮೀಕ್ಷೆಯ ಹಿಂದೆ ಕಾನೂನಾತ್ಮಕ ಅಸ್ಪಷ್ಟತೆ ಇದೆ. ಆದರೂ ಸ್ಯಾಂಪಲ್ನ ಗಾತ್ರಗಳನ್ನು ಬಹಿರಂಗಪಡಿಸೋದ್ರ ಬಗ್ಗೆ ಮತ್ತು ಅವರು ತಮ್ಮ ಊಹೆಗೆ ಬೆಂಬಲವಾಗಿ ಅನುಸರಿಸುವಂತಹ ವಿಧಾನದ ಬಗ್ಗೆ ಮಾರ್ಗಸೂಚಿಗಳಿವೆ. ಈ ಸಮೀಕ್ಷೆಗಳನ್ನ ಅಂತಿಮ ಫಲಿತಾಂಶವನ್ನು ಅರ್ಥೈಸೋದಿಕ್ಕೆ ಸಂಶೋಧನಾ ಸಾಧನವಾಗಿ ಬಳಸಬೇಕು ಅಂತ ತಜ್ಞರು ಹೇಳ್ತಾರೆ. ಆದರೆ ಮತಗಟ್ಟೆ ಸಮೀಕ್ಷೆಗಳು ಮಾತ್ರ ಮಾಧ್ಯಮದ ಚಮತ್ಕಾರದ ಸಾಧನವಾಗಿ ಬದಲಾಗಿವೆ ಅಂತ ಹೇಳ್ತಾರೆ ಮಂದಾನಿ. ಈ ತನಿಖಾ ವರದಿಯಲ್ಲಿ ದೆಹಲಿ ವಿಧಾನಸಭಾ ಚುನಾವಣಾ ಫಲಿತಾಂಶಗಳ ಮೊದಲು ಎಕ್ಸಿಟ್ ಪೋಲ್ ಬಿಡುಗಡೆ ಮಾಡಿದಂಥ ಹತ್ತು ಕಂಪನಿಗಳನ್ನು ಗಮನಿಸಲಾಗಿದೆ. ಮತಗಟ್ಟೆ ಸಮೀಕ್ಷೆ ಬಿಡುಗಡೆ ಮಾಡಿದಂಥ ಅನೇಕ ಏಜೆನ್ಸಿಗಳು ತಮ್ಮ ಮೂಲವನ್ನು ವಿವರಿಸುವಂಥ ವೆಬ್ಸೈಟ್ ಅಥವಾ ಸಾಮಾಜಿಕ ಮಾಧ್ಯಮ ಪುಟವನ್ನು ಹೊಂದಿರಲಿಲ್ಲ ಅನ್ನೋದನ್ನು ಅವರು ಬಯಲು ಮಾಡಿದ್ದಾರೆ. ಪ್ರತಿ ಚುನಾವಣೆಯ ಹೊತ್ತಿಗೂ ಹೊಸ ಏಜೆನ್ಸಿಗಳ ಹೆಸರುಗಳು ಕಾಣಿಸ್ಕೊಳ್ತವೆ. ನಾಯಿ ಕೊಡೆಗಳಂತೆ ಹುಟ್ಕೊಳ್ತಾ ಇರುವಂತಹ ಈ ಸಮೀಕ್ಷಾ ಏಜೆನ್ಸಿಗಳಿಂದ ಮಾರುಕಟ್ಟೆ ತುಂಬಿ ತುಳುಕ್ತಾ ಇದೆ. ಅವು ತಮ್ಮ ಸಮೀಕ್ಷೆಯ ವಿಧಾನ, ಪರಿಣಿತಿ ಮತ್ತೆ ಹಣಕಾಸಿನ ವಿಚಾರದಲ್ಲಿ ಅಷ್ಟೊಂದು ಪಾರದರ್ಶಕವಾಗಿಲ್ಲ. ಅವೆಲ್ಲವುಗಳ ಬಗ್ಗೆ ಉತ್ತರಗಳು ಸಿಗೋದಕ್ಕಿಂತ ಹೆಚ್ಚಾಗಿ ಪ್ರಶ್ನೆಗಳೇ ಏಳುತ್ತವೆ. ಈ ಯಾವುದೇ ಏಜೆನ್ಸಿಗಳು ತಮ್ಮ ಸ್ಯಾಂಪಲ್ ಗಾತ್ರವನ್ನ ಅಥವಾ ಅವುಗಳ ವಿಧಾನವನ್ನ ಅಥವಾ ತಮಗೆ ಹಣ ಎಲ್ಲಿಂದ ಬರುತ್ತೆ ಅನ್ನೋದನ್ನ ಬಹಿರಂಗಪಡಿಸಿರಲಿಲ್ಲ. ತಾವು ಬಳಸಿದಂತಹ ಕಚ್ಚಾ ಡೇಟಾವನ್ನ ಕೂಡ ಹಂಚ್ಕೊಳ್ಳೋದಕ್ಕೆ ಅವು ನಿರಾಕರಿಸಿದ್ವು ಅನ್ನೋದನ್ನ ಆ ಒಂದು ವರದಿಯಲ್ಲಿ ಹೇಳಲಾಗಿದೆ. ಕೆಲವರು ಸ್ಯಾಂಪಲ್ ಗಾತ್ರವನ್ನ ನಂಬೋದಿಲ್ಲ, ಮತ್ತೆ ಕೆಲವರು ರಾಜಕೀಯ ಪಕ್ಷಗಳೊಂದಿಗೆ ಕೆಲಸ ಮಾಡ್ತಾರೆ. ರಾಜಕೀಯ ಪಕ್ಷಗಳಿಗಾಗಿ ಮೊದಲು ಸಮೀಕ್ಷೆಗಳನ್ನು ನಡೆಸಿರುವಂತಹ ಏಜೆನ್ಸಿಗಳು ಈ ಎಕ್ಸಿಟ್ ಪೋಲ್ ಮಾಡ್ತವೆ. ದೆಹಲಿ ಚುನಾವಣೆಯ ಮತಗಟ್ಟೆ ಸಮೀಕ್ಷೆಗಳನ್ನು ಪ್ರಕಟಿಸಿದಂತಹ ಏಜೆನ್ಸಿಗಳಲ್ಲಿ ಜರ್ನೋ ಮಿರರ್ ಕೂಡ ಒಂದು. ದೆಹಲಿ ಮೂಲದ ಜರ್ನೋ ಮಿರರ್ ಎಎಪಿಗೆ ನಲವತ್ತೈದರಿಂದ ನಲವತ್ತೆಂಟು ಸ್ಥಾನಗಳು ಮತ್ತೆ ಬಿಜೆಪಿಗೆ ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳು ಬರಬಹುದು ಅಂತ ಹೇಳಿತ್ತು. ಅದು ತೆಗೆದುಕೊಂಡಿದ್ದಂತಹ ಸ್ಯಾಂಪಲ್ ಗಾತ್ರ ಕೇವಲ ಒಂದು ಸಾವಿರ ಜನರು. ಸುಮಾರು ಹತ್ತು ವರದಿಗಾರರು ಮತ್ತೆ ವಿದ್ಯಾರ್ಥಿಗಳ ತಂಡ ಸಮೀಕ್ಷೆಯನ್ನ ನಡೆಸಿತ್ತು. ಎಎಪಿ ಅಧಿಕಾರಕ್ಕೆ ಮರಳುವಂತ ಸಾಧ್ಯತೆಯನ್ನು ಊಹಿಸಿದಂತಹ ಕೆಲವೇ ಏಜೆನ್ಸಿಗಳಲ್ಲಿ ಮೈಂಡ್ ಬ್ರಿಂಕ್ ಕೂಡ ಒಂದು. ಅದು ಕೂಡ ಸೋಷಿಯಲ್ ಮೀಡಿಯಾ ಪೇಜ್ ಅನ್ನ ಹೊಂದಿಲ್ಲ. ಆದ್ರೆ ಕಾರ್ಪೊರೇಟ್ ಡೇಟಾಬೇಸ್ ಆಗಿರುವಂತಹ ಜೌಬಾ ಕಾರ್ ಪ್ರಕಾರ ಕಂಪನಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಚನೆ ಆಯಿತು ಮತ್ತೆ ಇಬ್ಬರು ನಿರ್ದೇಶಕರನ್ನ ಹೊಂದಿದೆ. ಅವರಲ್ಲಿ ಒಬ್ರು ನವನೀತ್ ಕುಮಾರ್, ಅವರು ಈ ಹಿಂದೆ ಇ ಟಿ ಜಿ ರಿಸರ್ಚ್ನೊಂದಿಗೆ ಕೆಲಸ ಮಾಡಿದವರು. ಈಗ ಮೈಂಡ್ ಬ್ರಿಂಕ್ನೊಂದಿಗೆ ಸಂಬಂಧ ಹೊಂದಿರೋದನ್ನ ಖಚಿತಪಡಿಸಿದಂತಹ ಅವರು ಸಂಸ್ಥೆ ಅಥವಾ ಅದರ ಸಮೀಕ್ಷೆ ವಿಧಾನದ ಕುರಿತು ಯಾವುದೇ ಪ್ರಶ್ನೆಗಳಿಗೆ ಪ್ರತಿಕ್ರಿಯೆಯನ್ನ ನೀಡೋದಕ್ಕೆ ನಿರಾಕರಿಸಿದ್ರು ಅಂತ ಮಂದಾನಿ ಹೇಳ್ತಾರೆ. ಮಾಧ್ಯಮ ಸಂಸ್ಥೆಗಳು ಸಾಮಾನ್ಯವಾಗಿ ಮತಗಟ್ಟೆ ಸಮೀಕ್ಷೆಗಳ ಹಿಂದೆ ಏಜೆನ್ಸಿಗಳ ಜೊತೆಗಿರುತ್ತವೆ. ಆದ್ರೂ ಈ ಸಮೀಕ್ಷೆ ಮಾಡೋರು ಮತ್ತೆ ಅವರ ಏಜೆನ್ಸಿಗಳಿಗೆ ಚುನಾವಣಾ ಸಮೀಕ್ಷೆಗಳು ಮಾತ್ರನೇ ಏಕೈಕ ಆದಾಯದ ಮೂಲ ಅಲ್ಲ. ಅಂದ್ರೆ ಈಗ ಉದಾಹರಣೆಗೆ ಸಿ ವೋಟರ್ನ ಸಂಸ್ಥಾಪಕ ನಿರ್ದೇಶಕ ಯಶವಂತ್ ದೇಶ್ಮುಖ್ ಹೇಳೋ ಹಾಗೆ ಚುನಾವಣೆ ಮತ್ತು ಮತಗಟ್ಟೆ ಸಮೀಕ್ಷೆಗಳು ಕಂಪನಿಯ ಕೆಲಸದ ಶೇಕಡ ಹತ್ತರಷ್ಟು ಸಹ ಇಲ್ಲ. ಅದು ಇತರ ಯಾವುದೇ ಮಾರುಕಟ್ಟೆ ಸಂಶೋಧನೆ ಅಥವಾ ಸಾಮಾಜಿಕ ಸಂಶೋಧನಾ ಕಂಪನಿಯಂತೆಯೇ ಸಾಮಾಜಿಕ ಆರ್ಥಿಕ ಸಂಶೋಧನೆಯನ್ನ ನಡೆಸುತ್ತೆ ಅನ್ನೋದ್ರ ಬಗ್ಗೆ ವರದಿ ಹೇಳುತ್ತೆ. ಹಲವಾರು ಪೋಲ್ಸ್ಟರ್ಗಳು ರಾಜಕೀಯ ಪಕ್ಷಗಳಿಗಾಗಿ ಕೆಲಸ ಮಾಡ್ತಿದ್ದು ಮತದಾನದ ಕೊನೆಯಲ್ಲಿ ಮಾಹಿತಿಯನ್ನು ಸುದ್ದಿವಾಹಿನಿಗಳಿಗೆ ರವಾನಿಸುತ್ತವೆ. ಆದರೂ ಪಾಶ್ಚಿಮಾತ್ಯ ಪ್ರಜಾಪ್ರಭುತ್ವಗಳಿಗಿಂತ ಭಿನ್ನವಾಗಿ ಪೋಲ್ಸ್ಟರ್ಗಳು ಮತ್ತೆ ರಾಜಕೀಯ ಪಕ್ಷಗಳ ನಡುವಿನ ಸಂಬಂಧಗಳು ಭಾರತದಲ್ಲಿ ರಹಸ್ಯವಾಗಿದೆ ಅನ್ನೋದನ್ನ ಹಿರಿಯ ಪತ್ರಕರ್ತರು ಹೇಳೋದ್ರ ಬಗ್ಗೆ ವರದಿ ಪ್ರಸ್ತಾಪಿಸುತ್ತೆ. ಇನ್ನು ನೋಯ್ಡಾ ಮೂಲದ ಎಐ ಚಾಲಿತ ಸಮೀಕ್ಷಾ ಕಂಪನಿ ಸಿ ಎನ್ ಎಕ್ಸ್ ಬಗ್ಗೆ ನೋಡೋಣ. ಅದರ ಸಹ ಸಂಸ್ಥಾಪಕ ಭವೇಶ್ ಝಾ ಕಂಪನಿ ರಾಜಕೀಯ ಪಕ್ಷಗಳೊಂದಿಗೆ ನೇರವಾಗಿ ಕೆಲಸ ಮಾಡದಿದ್ರು ಚುನಾವಣಾ ತಂತ್ರಜ್ಞರು, ಸಲಹೆಗಾರರಿಂದ ದೆಹಲಿ ಚುನಾವಣಾ ಪ್ರಚಾರವನ್ನ ಟ್ರ್ಯಾಕ್ ಮಾಡೋದಕ್ಕೆ ನಿಯೋಜಿಸಲಾಗಿತ್ತು ಅಂತ ಹೇಳಿರೋದನ್ನ ಮಂದಾನಿಯವರು ಉಲ್ಲೇಖ ಮಾಡ್ತಾರೆ. ಭವೇಶ್ ಝಾ ಪ್ರಕಾರ ಸಿ ಎನ್ ಎಕ್ಸ್ ದೆಹಲಿ ಚುನಾವಣೆಯ ಮತಗಟ್ಟೆ ಸಮೀಕ್ಷೆಯ ಊಹೆಗಳು ಇಪ್ಪತ್ತೊಂದು ಸಾವಿರ ಪರಿಷ್ಕೃತ ಮಾದರಿ ಗಾತ್ರವನ್ನು ಆಧರಿಸಿದ್ವು. ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಮುನ್ನೂರು ಮಾದರಿಗಳನ್ನು ಸಂಗ್ರಹಿಸಲಾಯಿತು. ಇದು ಕಂಪ್ಯೂಟರ್ ನೆರವಿನ ವೈಯಕ್ತಿಕ ಸಂದರ್ಶನಗಳನ್ನು ನಡೆಸ್ತಿದ್ದಂಥ ಇನ್ನೂರ ಎಪ್ಪತ್ತು ಸರ್ವೇಯರ್ಗಳನ್ನು ಹೊಂದಿತ್ತು. ಉದ್ಯಮದ ಕೆಲವು ಏಜೆನ್ಸಿಗಳು ದೇಶದ ರಾಜಕೀಯದಲ್ಲಿಯೂ ಕೂಡ ಆಸಕ್ತಿಯನ್ನು ಹೊಂದಿದ್ದು, ಸರ್ವೆ ಏನಿದ್ರು ಅವುಗಳಿಗೆ ಒಂದು ರೀತಿ ಫ್ಯಾಷನ್ ಮಾತ್ರ ಆಗಿರುತ್ತೆ. ಅಂಥ ಒಂದು ಕಂಪನಿ ಪೀಪಲ್ಸ್ ಇನ್ಸೈಟ್. ಇದು ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಗೆ ತಿಂಗಳುಗಳ ಮೊದಲು ನೋಂದಣಿಯಾಯಿತು. ಇದರ ಸಂಸ್ಥಾಪಕರು ಸೋದರ ಸಂಬಂಧಿಗಳಾದಂತಹ ಸಂದೀಪ್ ಗುಪ್ತಾ ಮತ್ತು ನಿಖಿಲ್ ಗುಪ್ತಾ. ದೆಹಲಿ ಚುನಾವಣೆಗೆ ಅದರ ಸ್ಯಾಂಪಲ್ ಗಾತ್ರ ಎಂಟು ಲಕ್ಷಕ್ಕೂ ಹೆಚ್ಚಿತ್ತು. ಈ ಉದ್ಯಮದಲ್ಲಿರುವಂತಹ ಮತ್ತೊಂದು ಕಂಪನಿ ವಿ ಪ್ರೆಸೈಡ್. ಪುಣೆ ಮೂಲದ ಕಂಪನಿ ಮತಗಟ್ಟೆ ಸಮೀಕ್ಷೆಗಳಿಗಾಗಿ ಸುದ್ದಿ ವಾಹಿನಿಗಳಿಂದ ನಿಯೋಜಿಸಲ್ಪಟ್ಟಂತಹ ಇತರ ಸಂಸ್ಥೆಗಳಿಗೆ ಮತ ಹಂಚಿಕೆ ಸಂಖ್ಯೆಗಳನ್ನು ನೀಡುವಂತಹ ಕೆಲಸ ಮಾಡುತ್ತೆ ಅನ್ನೋದನ್ನ ಈ ಒಂದು ತನಿಖಾ ವರದಿಯಲ್ಲಿ ಹೇಳಲಾಗಿದೆ. ಚುನಾವಣೆಯ ಸಮಯದಲ್ಲಿನ ಪ್ರಾಮುಖ್ಯತೆಯ ಹೊರತಾಗಿಯೂ ಮತಗಟ್ಟೆ ಸಮೀಕ್ಷೆಗಳು ಭಾರತದಲ್ಲಿ ಹೆಚ್ಚಾಗಿ ಅನಿಯಂತ್ರಿತವಾಗಿವೆ. ಮಾಜಿ ಮುಖ್ಯ ಚುನಾವಣಾ ಆಯುಕ್ತ ಎಸ್ ವೈ ಖುರೇಶಿ ಅವರ ಪ್ರಕಾರ ಸಾವಿರದ ಒಂಬೈನೂರ ಐವತ್ತೊಂದರ ಜನತಾ ಪ್ರಾತಿನಿಧ್ಯ ಕಾಯ್ದೆಯನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ತಿದ್ದುಪಡಿ ಮಾಡಲಾಗಿದೆ. ಚುನಾವಣೆಗಳು ಮತ್ತು ಮತಗಟ್ಟೆ ಸಮೀಕ್ಷೆಗಳ ವಿಭಾಗ ನೂರ ಇಪ್ಪತ್ತಾರು ಎ ಅನ್ನ ನಂತರ ಸಾವಿರದ ಒಂಬೈನೂರ ಐವತ್ತೊಂದರ ಕಾನೂನಿಗೆ ತಿದ್ದುಪಡಿಯ ಮೂಲಕ ಸೇರಿಸಲಾಗಿದೆ. ಅಲ್ಲದೆ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಸಮೀಕ್ಷೆಯ ಕುರಿತು ಸಂಕ್ಷಿಪ್ತ ಮಾರ್ಗಸೂಚಿಗಳನ್ನು ನಿಗದಿಪಡಿಸುತ್ತೆ. ಮತಗಟ್ಟೆ ಸಮೀಕ್ಷೆ ಏಜೆನ್ಸಿಗಳ ದಾಖಲೆಯನ್ನು ಉತ್ತಮ ಆಗಿಲ್ಲ. ಪಳಗಿದ ಏಜೆನ್ಸಿಗಳು ಕೂಡ ತಪ್ಪು ಊಹೆಗಳನ್ನು ಮಾಡಿ ಎಡವಟ್ಟು ಮಾಡ್ತವೆ. ಕಳೆದ ವರ್ಷದ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಸತತ ಮೂರನೇ ಗೆಲುವನ್ನು ಸಾಧಿಸಿತು. ಆದರೆ ಮತಗಟ್ಟೆ ಸಮೀಕ್ಷೆಗಳು ಕಾಂಗ್ರೆಸ್ಗೆ ಸ್ಪಷ್ಟ ಬಹುಮತ ಬರಲಿದೆ ಅಂತ ಊಹೆ ಮಾಡಿದ್ವು. ಮತಗಟ್ಟೆ ಸಮೀಕ್ಷೆಗಳಲ್ಲಿ ಪಾರದರ್ಶಕತೆಯ ಕೊರತೆ ಬಹಳ ಇದೆ. ಅವು ಅಂತಿಮ ಸಂಖ್ಯೆಗಳನ್ನು ತಲುಪೋದಕ್ಕೆ ಬಳಸುವಂತಹ ಡೇಟಾ ಮತ್ತೆ ವಿಧಾನಗಳಲ್ಲಿನ ಪಾರದರ್ಶಕತೆಯ ಕೊರತೆನೇ ದೊಡ್ಡ ಕಳವಳದ ವಿಷಯ ಅಂತ ತಜ್ಞರು ಹೇಳ್ತಾರೆ. ಮತಗಟ್ಟೆ ಸಮೀಕ್ಷೆಗಳು ಒಂದು ನಿಯಂತ್ರಣಕ್ಕೆ ಒಳಪಟ್ಟಿರಬೇಕಾದಂತಹ ಅಗತ್ಯದ ಬಗ್ಗೆ ಖುರೇಶ್ ಅವರು ಕೂಡ ಹೇಳಿದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.